ವೀಕ್ಷಕ ಬಂಧು ಮಿತ್ರರ, ಇವತ್ತಿನ ಒಂದು ದಿನದಲ್ಲಿ ಏನಂತ ಹೇಳಿದರೆ, ಒಂದು ಸ್ತ್ರೀ ಪುರುಷ ಸಂಭೋಗ ವಶೀಕರಣ ಮತ್ತು ನೀವು ಇಷ್ಟಪಟ್ಟಂಥ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮ್ಮ ಒಂದು ವಶಕ್ಕೆ ಆಗಬೇಕಂತ ಹೇಳಿದ್ರೆ ಏನು ಮಾಡಬೇಕು, ಯಾವ ಥರ ಮಾಡ್ಕೋಬೇಕು, ಅವರನ್ನು ಪಡ್ಕೊಳ್ಳಿಕ್ಕೆ ಏನು ಮಾಡೋದು, ಏನಿಲ್ಲ ಅಂತ ನೀವು ಯೋಚನೆ ಮಾಡ್ತಾ ಇದ್ದರೆ ನಮ್ಮ ಡಿಸ್ಪ್ಲೇ ಆಗುತ್ತಿರುವ ಗುರೂಜಿ ನಂಬರ್ಗೆ ಈ ಕೂಡಲೇ ಕರೆ ಮಾಡಿ. ನಿಮ್ಮ ಸಮಸ್ಯೆ ಏನೇ ಇರಲಿ, ನಿಮಗೆ ಕೇವಲ 1 ಗಂಟೆ ಒಳಭಾಗದಲ್ಲಿ ಆ ಸ್ತ್ರೀ ಎಲ್ಲೇ ನಿಮಗೆ ಫೋನ್ ಮಾಡೋ ರೂಪದಲ್ಲಿ ನಮ್ಮ ಗುರೂಜಿಯವರು ನಿಮಗೆ ಮಾಡಿಕೊಳ್ಳಲಾಗುತ್ತದೆ. ಮತ್ತು ವಿಶೇಷ ಸೂಚನೆ ಏನಂತ ಹೇಳಿದರೆ ವೀಕ್ಷಕರೇ, ನೀವು ಮಾಡಿದಂಥ ಕೆಲಸ ಕೇವಲ 1 ಗಂಟೆಯಲ್ಲಿ ಒಳಭಾಗದಲ್ಲಿ ಗುರುಗಳು ನಿಮಗೆ ಶಾಶ್ವತಕ್ಕ ರೂಪದಲ್ಲಿ ನಿಮಗೆ ಪ್ರಯೋಗ ಮಾಡಿಕೊಡ್ತಾರೆ. ಬನ್ನಿ ವೀಕ್ಷಕರೇ, ಇವಾಗ ನಾವು ಇದಕ್ಕೆ ಯಾವ ಥರ ತಂತ್ರ ಮಾಡಬೇಕು, ಏನು ಮಾಡಬೇಕು, ಏನಿಲ್ಲ ಅಂತ ಎಲ್ಲ ನಿಮಗೆ ಮಾಹಿತಿ ಕೊಡ್ತೇನೆ ವೀಕ್ಷಕರೇ. ಅದರಿಂದ ಮುನ್ನ ನಮ್ಮ ಚಾನಲನ್ನು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂದರೆ ಈ ಕೂಡಲೇ ಮಾಡ್ತಾ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನಾನು ನಿಮ್ಮ ಶುಕ್ಲಾಚಾರ್ಯ ಮಾತಾಡ್ತಾ ಇರೋದು ವೀಕ್ಷಕರೇ. ಬನ್ನಿ ವೀಕ್ಷಕರೇ, ಮೊದಲಾಗಿ ಈ ಒಂದು ವಶೀಕರಣ ತಂತ್ರ ಮಾಡಲಿಕ್ಕೆ ಮೊಟ್ಟ ಮೊಟ್ಟ ಮಧ್ಯಾಹ್ನ 12:15 ಸಮಯದಲ್ಲಿ ಈ ಒಂದು ತಂತ್ರ ಮಾಡ್ಕೋಬೇಕು. ಇದಕ್ಕೆ ಮೇನ್ ಆಗಿ ಏನ್ ಬೇಕಂತ ಹೇಳಿದ್ರೆ ಕುಂಕುಮ, ಅರಿಶಿನ, ಲಿಂಬೆಹಣ್ಣು, ಒಂದು ದಾರದ ಸಹಾಯ. ಇಷ್ಟಿದ್ರೆ ವೀಕ್ಷಕರೇ, ಆ ಸ್ತ್ರೀ ಎಲ್ಲೇ ಇರಲಿ ನಿಮ್ಮ ಬಳಿ ಸಂಪೂರ್ಣವಾಗಿ, ಅರ್ಥ ಆಯ್ತಾ, ನಿಮ್ಮ ಬಳಿ ಬರೋ ಥರ ರೂಪದಲ್ಲಿ ಸಂಪೂರ್ಣ ಈ ಒಂದು ತಂತ್ರ ಮಾಡಿದ್ರೆ ಸಾಕು ವೀಕ್ಷಕರೇ, ಅವ್ರು ನಿಮ್ಮ ಬಳಿ ಬರ್ತಾರೆ. ಮತ್ತೆ ನಿಮ್ಮ ಸಮಸ್ಯೆಗಳಾದ ವಿದ್ಯೆ, ಉದ್ಯೋಗ, ವಶೀಕರಣ, ಸ್ತ್ರೀ ವಶೀಕರಣ, ಹಣ ವಶೀಕರಣ ಏನೇ ಆಗಿರ್ಬೋದು, ನಮ್ಮ ಶುಕ್ಲಾಚಾರ್ಯ ಗುರೂಜಿ ನಂಬರ್ಗೆ ಕರೆ ಮಾಡಿ. ನಿಮ್ಮ ಸಮಸ್ಯೆ ಏನೇ ಇದ್ರು ಹೇಳಿದ್ದೀನಲ್ಲ, 1 ಗಂಟೆ ಒಳಭಾಗದಲ್ಲಿ ನಿಮ್ಗೆ ಏನಿದೆ ಕ್ಲಿಯರಾಗಿ ಮಾಡಿ ಕೊಡ್ತಾರೆ ವೀಕ್ಷಕರು. ಬನ್ನಿ ವೀಕ್ಷಕರೇ, ಅದರಲ್ಲಿ ನಮ್ಮನ್ನು ನಾನು ತಂತ್ರ ಹೇಳ್ಕೊಡ್ತೀನಿ ಏನು ಮಾಡೋದು ಅಂತ. ವೀಕ್ಷಕರು, ಮೊದಲಾಗಿ ಒಂದು ಲಿಂಬೆ ಹಣ್ಣು ತಗೋಬೇಕು. ಹಸಿರು ಲಿಂಬೆ ಹಣ್ಣು ತಗೊಂಡ ನಂತರ ಇದಕ್ಕೆ ಏನೇನು ಮಾಡ್ಬೇಕಂತ ಹೇಳಿದ್ರೆ, ಒಂದು ಹುಡುಗಿಯ ಅಂದರೆ ಚಿತ್ರವನ್ನು ಬಿಡಿಸ್ಬೇಕು. ಫಾರ್ ಎಕ್ಸಾಂಪಲ್, ಒಂದು ಗೊಂಬೆ ಚಿತ್ರ ಬಿಡಿಸ್ಕೊಂಡು ಪ್ಲಸ್ ಚಿಹ್ನೆಯನ್ನು ಹಾಕೊಂಡ್ಬಿಟ್ಟು ನಿಮ್ಮ ಹುಡುಗನ ಒಂದು ಚಿಹ್ನೆ ಮಾಡ್ಕೋಬೇಕು. ಅದ ನಂತರ ಪ್ಲಸ್ ಅಂತ ಹಾಕ್ಬಿಟ್ಟು ಒಂದು ಇದಕ್ಕೆ ಚಿತ್ರವನ್ನು ಹಾಕೊಂಡ್ಬಿಟ್ಟು ಸಂಪೂರ್ಣವಾಗಿ ಇವಾಗ ಏನ್ ಮಾಡೋದಂದ್ರೆ ಈ ಥರದಲ್ಲಿ ನೀವು ಮಾಡ್ಕೋಬೇಕು. ಈ ಥರ ಮಾಡಿದ್ದ ನಂತರ ಒಂದು ದಾರ ಸಹಾಯ ತಗೋಬೇಕು. ಈ ಒಂದು ದಾರ ಏನಂದ್ರೆ ಕುಂಕುಮದಲ್ಲಿ ಬೆರೆಸ್ಬೇಕು. ಕುಂಕುಮದಲ್ಲಿ ಬೆರೆಸಿದ್ದೇ ಆಯ್ತಂದ್ರೆ ಸಂಪೂರ್ಣ ಆಗುತ್ತೆ ವೀಕ್ಷಕರು. ಏನ್ ಮಾಡ್ಬೇಕಂತ ಹೇಳಿದ್ರೆ, ಒಂದು ನಾ ಹೇಳ್ತೀನಿ ಕೇಳಿ. ಈ ಚಿತ್ರವನ್ನು ಬರಿಬೇಕಾದ್ರೆ ಆ ಹುಡುಗಿಯ ಹೆಸರು ಮನಸ್ಸಲ್ಲಿ ಹೇಳ್ಕೋಬೇಕು, ಅರ್ಥ ಆಯ್ತಾ? ಫಾರ್ ಎಕ್ಸಾಂಪಲ್, ನಾನೊಂದು ಯಾವ್ದಾರ ಒಂದು ಹುಡುಗಿ ಸೌಮ್ಯ ಅಂತ ಇಟ್ಕೊಳ್ಳಿ, ಅದನ್ನು ನಾನು ಮನಸ್ಸಲ್ಲಿ ಇಟ್ಕೊಂಡು ಹೇಳ್ತಾ ಇದ್ದೇನೆ. ಇಟ್ಕೊಂಡ್ಬಿಟ್ಟು ಚಿತ್ರವನ್ನು ಬಿಡಿಸಿದ್ದೇನೆ. ಪ್ಲಸ್ ಚಿಹ್ನೆ ಹಾಕಿ ನಿಮ್ಮ ಒಂದು ಹೆಸರು ಮನಸ್ಸಲ್ಲಿ ಅನ್ಕೊಂಡ್ಬಿಟ್ಟು ಆ ನಿಮ್ಮ ಒಂದು ಹೆಸರು ಬರ್ಕೋಬೇಕು. ಇದು ನಂತರ ಇವಾಗ ಏನ್ ಮಾಡೋದು ಅಂತ ಹೇಳ್ತೀನಿ ಕೇಳಿ. ಈ ಲಿಂಬೆಹಣ್ಣು ಕೈಯಲ್ಲಿ ಇಟ್ಕೊಂಡು ನಾ ಹೇಳುವಂತ ಒಂದು ಮಂತ್ರವನ್ನು ಜಪಿಸಿದ್ದೆ ಆಯ್ತಂದ್ರೆ ಅರ್ಥ ಆಯ್ತಾ, ನೀವು ಮಾಡಿದಂಥ ಕೆಲಸ ಯಶಸ್ವಿ ಆಗಿ, ಅರ್ಥ ಆಯ್ತಾ, ಖುಷಿಯಾಗಿ ನೀವು ನಮ್ಮನ್ನ ಫೋನ್ ಮಾಡಬೇಕು, ಗುರುಗಳೇ ನಾವು ಮಾಡಿದಂಥ ಕೆಲಸ ಯಶಸ್ಸಾಗಿದೆ ಅಂತ ಹೇಳಬೇಕು. ನೋಡಿ ವೀಕ್ಷಕರೇ, ಈ ಲಿಂಬೆಹಣ್ಣನ್ನು ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಓಂ ಸಿದ್ಧಿ ಕಾಮ ಸಿದ್ಧಿ ಅಷ್ಟ ಸಿದ್ಧಿ ಗುರುವೇ ಗುರುವೇ ನಮೋ ನಮಃ ಕಾಮ ವಶಂ ಪಶಂ ಪಟ್ ಸ್ವಾಹ ಅಂತ ಹೇಳ್ತಾ ಈ ಒಂದು ಲಿಂಬೆಹಣ್ಣನ್ನು ಏನ್ ಮಾಡೋದು ಅಂತ ಹೇಳಿದ್ರೆ, ಈ ಮಂತ್ರವನ್ನು ನೀವು ಏನಿಲ್ಲ ಅಂದ್ರೂ ಸರಿಸುಮಾರು 11 ಬಾರಿ ಹೇಳ್ಕೋಬೇಕು. ನಾನು ಫಾರ್ ಎಕ್ಸಾಂಪಲ್ 1 ಬಾರಿ ಹೇಳಿದ್ದೇನೆ, ನೀವು 11 ಬಾರಿ ಹೇಳ್ಕೋಬೇಕು. 11 ಬಾರಿ ಹೇಳ್ಕೊಂಡಿದ್ದಾಯ್ತು ನಿಮ್ಗೆ ಎಲ್ಲ ಆಗುತ್ತೆ. ಈ ಲಿಂಬೆಹಣ್ಣು ಯಾವ ಥರ ಕಟ್ಕೋಬೇಕಂತ ಹೇಳ್ತೀನಿ ಕೇಳಿ. ಈ ದಾರ ಇರುತ್ತಲ್ಲ, ಈ ದಾರದ ಸಹಾಯದಿಂದ ಈ ರೀತಿಯಲ್ಲಿ ಕಟ್ಕೋಬೇಕು. ಈ ತರ ಕಟ್ಕೊಂಡದ ನಂತರ ಏನ್ ಮಾಡೋದಂತ ಹೇಳಿದ್ರೆ ವೀಕ್ಷಕರೇ, ಈ ಎರಡು ಗೊಂಬೆಗಳು ಯಾವುದೇ ಕಾರಣಕ್ಕೂ ಕಾಣಬಾರದು. ಅರ್ಥ ಆಯ್ತಾ? ನಾವು ಮಾಡ್ಕೊಂಡಿರುವಂತ ಎರಡು ಗೊಂಬೆಗಳು, ಇದನ್ನು ಲಿಂಬೆಹಣ್ಣು ಮೇಲೆ ಬಿಟ್ಟಿಸಿರುವಂತ ಎರಡು ಗೊಂಬೆಗಳು ಯಾವುದೇ ಕಾರಣಕ್ಕೂ ಯಾರು ಕಾಣಬಾರದು. ಈ ಎರಡು ದಾರ ಈ ತರ ಕಟ್ಕೊಂಡ್ಬಿಟ್ಟು ಈ ತರ ಎರಡು ದಾರ ಸಾಯಬೇಕು. ಈ ತರ ಎರಡು ದಾರವನ್ನು ತಗೊಂಡ್ಬಿಟ್ಟು ಏನ್ ಮಾಡೋದಂತ ಹೇಳಿದ್ರೆ, ಒಂದು ಗಿಡಕ್ಕೆ, ಅಂದ್ರೆ ಒಂದು ಹಳ್ಳಿ ಮರ ಆಗಿರ್ಬೋದು, ಒಂದು ಯಾವ್ದನೋ ಒಂದು ಗಿಡ ಆಗಿರ್ಬೋದು, ಫಾರ್ ಎಕ್ಸಾಂಪಲ್ ಲಿಂಬೆಹಣ್ಣು ಗಿಡ, ಬೇವಿನ ಗಿಡ ನಿಮ್ಮ ಊರಲ್ಲಿ ಇದ್ದೇ ಇರುತ್ತೆ ಪದ್ಧತಿ ರೂಪದಲ್ಲಿ. ಅರ್ಥ ಆಯ್ತಾ? ಆ ಗಿಡಕ್ಕೆ, ಅರ್ಥ ಆಯ್ತಾ, ಕಟ್ಬಿಟ್ಟು ಬನ್ನಿ. ಆ ಸ್ತ್ರೀ ಎಲ್ಲೇ ಇರಲಿ ವೀಕ್ಷಕರೇ, ನಿಮ್ಮ ಬಳಿ ಸಂಪೂರ್ಣವಾಗಿ ಬರುತ್ತಾರೆ ವೀಕ್ಷಕರೇ. ಇಲ್ಲಿಗೆ ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.